ನಮಸ್ತೆ ಎಲ್ಲರಿಗೂ, ಆವಿಷ್ಕಾರಕ್ಕೆ ಸ್ವಾಗತ. ಇವತ್ತು ಒಂದು Majjige Rotti ಅನ್ನೋ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮಜ್ಜಿಗೆ ತೊಗೊಂಡಿದ್ದೀನಿ. ಇದು ಬೆಣ್ಣೆ ಕಡ್ದಿದ್ದ ಮಜ್ಜಿಗೆ. ಯಾವುದೇ ಮಜ್ಜಿಗೆ ಮೊಸರನ್ನ ನೀರು ಹಾಕ್ಕೊಂಡು ಮಾಡ್ಬೋದು. ತುಂಬ ಗಟ್ಟಿ ಇರಬಾರ್ದು, ತೀರಾ ತೆಳ್ಳಗೂ ಇರಬಾರ್ದು ಮಜ್ಜಿಗೆ, ಈ ಹದದಲ್ಲಿರಬೇಕು. ಒಂದು ಕಪ್ಪಷ್ಟು ಮಜ್ಜಿಗೆನ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಸ್ಟವ್ ಹಚ್ಚಿದ್ದೀನಿ. ಈಗ ಸ್ವಲ್ಪ ಮೆಣಸಿನ್ಕಾಯಿ ಪೇಸ್ಟು, ಹಸಿ ಮೆಣಸಿನ್ಕಾಯಿ ಪೇಸ್ಟ್ನ ಇದರಲ್ಲಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಉಪ್ಪು. ಈ Majjige Rotti ತುಂಬ ತಂಪಾಗುತ್ತೆ, ಸಮ್ಮರಲ್ಲಿ ಮಾಡ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಕಡ್ದಿದ್ದ ಮಜ್ಜಿಗೆನ ಎಷ್ಟೋ ಜನ ವೇಸ್ಟ್ ಮಾಡ್ತಾರೆ, ಅದ್ರ ಬದಲು ಈ ರೀತಿ ಒಂದು ರೊಟ್ಟಿ ಮಾಡ್ಕೊಳ್ಳೋದ್ರಿಂದ ರುಚಿನೂ ತುಂಬ ಅದ್ಭುತವಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದು ಒಂದು ಕುದಿ ಬರಬೇಕು. ಒಂದು ಕುದಿ ಬಂದಿದೆ. ಈಗ ಯಾವ ಕಪ್ಪಲ್ಲಿ ಮಜ್ಜಿಗೆ ಹಾಕಿದ್ನೋ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಇದು ಕರೆಕ್ಟ್ ಮೆಜರ್ಮೆಂಟ್ ಆಗುತ್ತೆ. ಈಗ ಒಂದು ಕುದಿ ಬಂತಲ್ಲ, ಆಫ್ ಮಾಡಿಬಿಡೋಣ ಸ್ಟವ್ನ. ಇಷ್ಟೇ ಸಾಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಕೂಲ್ ಆದಮೇಲೆ ನಾದ್ಬಿಟ್ಟು ರೊಟ್ಟಿ ರೆಡಿ ಮಾಡ್ಕೊಳ್ಳೋಣ. ಇಷ್ಟೇ ಸಾಕು, ಮತ್ತು ನೀರೆಲ್ಲ ಏನು ಬೇಡ. ಇದು ಕರೆಕ್ಟಾಗಿರುತ್ತೆ ಹದ ರೊಟ್ಟಿ ಮಾಡೋದಕ್ಕೆ. ಕೂಲಾಗೋದಕ್ಕೆ ಬಿಡ್ತಾಯಿದ್ದೀನಿ. ಈಗ ಸ್ವಲ್ಪ ತಣ್ಣಗಾಗಿದೆ. ಈಗ ಚೆನ್ನಾಗಿ ನಾದ್ಕೊಳ್ಳೋಣ ರೊಟ್ಟಿ ಹಿಟ್ಟನ್ನು. ಸ್ವಲ್ಪ ನೀರು ಒದ್ದೆ ಕೈ ಮಾಡಿಕೊಂಡ್ರೆ ಸುಲಭವಾಗಿ ನಾದಕ್ಕೆ ಬರುತ್ತೆ. ಯಾವುದೇ ರೊಟ್ಟಿ ಆಗಲಿ ಎಷ್ಟು ಚೆನ್ನಾಗಿ ನಾದ್ಕೊಂಡು ಮಿಕ್ಸ್ ಮಾಡ್ತೀವೋ ರೊಟ್ಟಿಗಳು ಅಷ್ಟು ಚೆನ್ನಾಗಿ ಬರುತ್ತೆ, ಉಬ್ಬುತ್ತೆ. ಚೆನ್ನಾಗಿ ಉಬ್ಬಿ ಬರಬೇಕು ರೊಟ್ಟಿಗಳು ಅಂದರೆ ಚೆನ್ನಾಗಿ ನಾದಬೇಕು. ಈಗ ಹಿಟ್ಟು ರೆಡಿ ಆಯಿತು. ಉಂಡೆಗಳು ಮಾಡಿಕೊಂಡು ರೊಟ್ಟಿ ಮಾಡೋಕ್ಕೆ ಶುರು ಮಾಡೋಣ. ಇಷ್ಟಿಷ್ಟು ದಪ್ಪ ಉಂಡೆಗಳು ತಗೊಳ್ತೀನಿ. ಈಗ ಸ್ವಲ್ಪ ಅಕ್ಕಿ ಹಿಟ್ಟು ಮೇಲೆ ಹಾಕ್ಕೊಂಡು ಲಟ್ಟಿಸ್ತೀನಿ. ಗೋಧಿ ಹಿಟ್ಟು ಬೇಕಾದರೂ ಹಾಕ್ಕೊಳ್ಬೋದು. ಸುತ್ತ ಪ್ರೆಸ್ ಮಾಡ್ತಾ ಹೋಗಬೇಕು. ಹಂಚನ್ನ ಸ್ವಲ್ಪ ಈ ರೀತಿ ಕಟ್ಟಿದ್ರೆ ಬಿಟ್ಕೊಳ್ಳಲ್ಲ, ಬಿರುಕು ಬಿಡಲ್ಲ, ಚೆನ್ನಾಗಿ ಉಬ್ಬುತ್ತೆ ರೊಟ್ಟಿ.
ಪ್ರೆಸ್ಸಿಂಗ್ ಮೆಷಿನ್ ಇದ್ದರೆ ಇನ್ನೂ ಈಸಿ, ಎಲ್ಲ ಪ್ರೆಸ್ ಮಾಡಿ ಒಂದೇ ಕಡೆ ಇಟ್ಕೊಂಡ್ಬಿಟ್ಟು ಒಟ್ಟಿಗೆ ಬೇಯಿಸ್ಬಿಡ್ಬೋದು. ಇಷ್ಟು ತೆಳ್ಳಗೆ ಲಟ್ಸಿದ್ದೀನಿ ನಾನು, ನೋಡ್ತಾ ಇರ್ಬೋದು. ಈಗ ಒಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ತೀನಿ. ಎಲ್ಲನೂ ಒಂದು ಸಲ ಎಲ್ಲ ಲಟ್ಟಿಸ್ಬಿಟ್ಟು ಒಟ್ಟಿಗೆ ಬೇಯಿಸೋದು. ಏನು ಇದು ಮೆತ್ಕೊಳ್ಳಲ್ಲ, ಒಂದ್ರ ಮೇಲೆ ಒಂದು ಇಟ್ಟರೂ ಏನಾಗಲ್ಲ. ಹೆಂಚು ಬಿಸಿಯಾಗಿದೆ, ಈಗ ರೊಟ್ಟಿ ಬೇಯಿಸ್ಕೊಳ್ಳೋಣ. ನಾನ್ ಸ್ಟಿಕ್ ಹೆಂಚು ಯಾವುದೇ ಹೆಂಚಲ್ಲೂ ಬೇಯಿಸ್ಬೋದು. ನಾನಿಲ್ಲಿ ಕಬ್ಬಿಣದ ಹೆಂಚಿನಲ್ಲಿ ಬೇಯಿಸ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ, ತುಪ್ಪ ಅದೆಲ್ಲ ಏನು ಹಾಕಬೇಕಂತ ಇಲ್ಲ, ಹಾಗೆ ಬೇಯಿಸ್ಬಿಟ್ಟು ಎಲ್ಲ ಬೇಯಿಸಾದಮೇಲೆ ತುಪ್ಪ ಹಚ್ಚಿ ತಿಂದರೆ ತುಂಬ ರುಚಿಯಾಗಿರುತ್ತೆ. ಅದು ಅವ್ರವ್ರ ಚಾಯ್ಸು, ಹಾಗೆ ಬೇಕಾದರೂ ತಿನ್ಬೋದು. ಒಂದು ಚಟ್ನಿ ಇದಕ್ಕೆ ಬೆಸ್ಟ್ ಕಾಂಬಿನೇಷನು. ನಾನು ಟೊಮೆಟೊ ತೊಕ್ಕು ಇದಕ್ಕೆ ಕಾಂಬಿನೇಷನಾಗಿ ಮಾಡಿದ್ದೀನಿ. ಅದರ ರೆಸಿಪಿನ ನಾನು ಕಾಟನ್ ದೋಸೆ ಜೊತೆ ಮಾಡಿ ತೋರಿಸಿದ್ದೆ. ಆ ಲಿಂಕ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ. ಟೊಮೆಟೊ ತೊಕ್ಕು ರೆಸಿಪಿ ಬೇಕು ಅಂದರೆ ಅದನ್ನು ಚೆಕ್ ಮಾಡ್ಕೊಳ್ಳಿ. ಇಷ್ಟೊಂದು ಗರಿ ಗರಿಯಾಗಿ ಚೆನ್ನಾಗಿ ಬೇಯುತ್ತೆ, ಉಬ್ಬುತ್ತಾ ಇದೆ, ನೋಡ್ತಾ ಇರ್ಬೋದು. ಈ ಥರ ಲೈಟಾಗಿ ಪ್ರೆಸ್ ಮಾಡಿದ್ರೆ ಚೆನ್ನಾಗಿ ಉಬ್ಬುತ್ತೆ ರೊಟ್ಟಿ. ಮೃದುವಾದ ರುಚಿ ರುಚಿಯಾದ Majjige Rotti ನಾನಿಲ್ಲಿ ಟೊಮ್ಯಾಟೊ ತೊಕ್ಕು ಜೊತೆ ಸರ್ವ್ ಮಾಡಿದ್ದೀನಿ. ಹೇಳಿದೆ ಅಲ್ಲ, ಸೊ ಟೊಮೆಟೊ ತೊಕ್ಕಿನ ರೆಸಿಪಿ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡೋದನ್ನು ಮರಿಲೇಬೇಡಿ. ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.